ಆತ್ಮೀಯ ಬಂಧುಗಳೇ, ಶರಣು ಶರಣಾರ್ಥಿ. ಬನ್ನಿ ಇವತ್ತಿನ ಅಲಸಂದೆ ಕಾಳಿನ ಬೋಂಡವನ್ನು ನೋಡೋಣ. ಬೇಕಾಗುವ ಸಾಮಗ್ರಿಗಳು: ಅಲಸಂದೆ ಕಾಳು, ಕೊತ್ತಂಬರಿ ಸೊಪ್ಪು, ಪುದೀನ, ದೊಡ್ಡ ಮೆಣಸಿನಕಾಯಿ, ಈರುಳ್ಳಿ ಎಲ್ಲವನ್ನು ಕಟ್ ಮಾಡಿಟ್ಕೊಂಡು, ಜೀರಿಗೆ, ಅಜ್ವಾನ 1 ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಅಲಸಂದೆ ಕಾಳನ್ನು ಸಿಪ್ಪೆ ಸಮೇತ ಹಿಟ್ಟು ಮಾಡ್ಕೋಬೇಕು. ಆಗ ಸ್ವಲ್ಪ ನೀರು ಹಾಕಿ ಹಾಕಿ ಕಲಿಸ್ಬೇಕು. ಬೋಂಡ ಎಷ್ಟು ರುಚಿಯಾಗಿ ಬರ್ತವೆ ಅಂದರೆ ಪೂರ್ತಿಯಾಗಿ ವಿಡಿಯೋ ನೋಡ್ತಾ ಹೋಗಿ ಗೊತ್ತಾಗ್ತದೆ. ಒಂದು ಹದವಾಗಿ ಕಲಿಸ್ಕೊಂಡು ಹಿಟ್ಟನ್ನು ಬಿಡಬೇಕು. ಕಡಲೆಬೇಳೆಯಿಂದ ನೆನಾಕಿ ತಿರುವಿ ಮಾಡಿದ ಅಂಬೋಡೆ ಥರನೇ ಬರ್ತವೆ. ಕ್ರಿಸ್ಪಿಯಾಗಿ ಬರುವಂಥ ಅಲಸಂದೆ ಕಾಳಿನ ಬೋಂಡ ನೋಡಿ ಯಾವ ರೀತಿ ಬರ್ತವೆ ಅಂತ. ಎಣ್ಣೆಗೆ ಹಾಕಿದ್ರು ಅವೇನು ಕದ್ರುಕೊಳ್ಳಲ್ಲ, ಏನಿಲ್ಲ. ಚೆನ್ನಾಗಿ ಕ್ರಿಸ್ಪಿ ಆಗೋ ಥರ ಕಲರ್ ಚೇಂಜ್ ಆಗೋವರೆಗೂ ಅದನ್ನು ಫ್ರೈ ಮಾಡ್ತಾ ಹೋಗಬೇಕು. ಬ್ರೌನ್ ಕಲರ್ ಬರುವ ಹಾಗೆ ಫ್ರೈ ಮಾಡ್ತಾ ಹೋಗಬೇಕು. ಎಷ್ಟು ಕ್ರಿಸ್ಪಿ ಬರ್ತವೆ ಅಂದರೆ ಕೊನೆವರೆಗೂ ನೋಡಿ ವಿಡಿಯೋ ತಪ್ಪದೆ. ನೀವು ಕೂಡ ಒಂದು ಸಾರಿ ಮನೆಯಲ್ಲಿ ಟ್ರೈ ಮಾಡಿ ಅಲಸಂದೆ ಕಾಳಿನ ಹಿಟ್ಟಿನ ಬೋಂಡ ಎಷ್ಟು ರುಚಿಕರವಾಗಿರ್ತವೆ ಅಂದರೆ ಅವನ್ನು ಮಾಡಿಕೊಂಡು ತಿಂದಾಗಲೇ ಗೊತ್ತಾಗ್ತದೆ. ಕಮೆಂಟಲ್ಲಿ ತಿಳಿಸಿ ನೀವು ಕೂಡ ನಿಮ್ಮ ಬೋಂಡ ಹೇಗೆ ಬಂದವು ಅನ್ನೋದನ್ನು. ಕ್ರಿಸ್ಪಿಯಾಗಿ ಬರ್ತವೆ. ಚೆನ್ನಾಗಿ ಫ್ರೈ ಮಾಡಬೇಕು ಬ್ರೌನ್ ಕಲರ್ ಬರುವವರೆಗೂ. ಚೆನ್ನಾಗಿ ಕಲರ್ ಬರುವವರೆಗೂ ಫ್ರೈ ಮಾಡಲಿಲ್ಲ ಅಂದರೆ ರುಚಿ ಇರೋದಿಲ್ಲ. ಹಾಗಾಗಿ ಚೆನ್ನಾಗಿ ಫ್ರೈ ಮಾಡಬೇಕು. ಈ ರೀತಿ ಕಲರ್ ಬರೋವರೆಗೂ ಫ್ರೈ ಮಾಡಿದರೆ ಗೊತ್ತಾಗ್ತದೆ ಎಷ್ಟು ಕ್ರಿಸ್ಪಿ ಇರ್ತವೆ ಅಂತ. ನೋಡಿ, ನೀವು ಕೂಡ ಇದೇ ಕಲರ್ ಬರುವವರೆಗೂ ಕ್ರಿಸ್ಪಿ ಆಗುವವರೆಗೂ ಫ್ರೈ ಮಾಡಿ. ಒಳಗಡೆ ಸಾಫ್ಟಾಗಿರ್ತವೆ, ಹೊರಗಡೆ ಕ್ರಿಸ್ಪಿಯಾಗಿರ್ತವೆ. ತಿನ್ನೋಕೆ ಎಷ್ಟು ರುಚಿಕರವಾಗಿರ್ತವೆ ಅಂದರೆ ನೋಡಿ, ಸಾಫ್ಟ್ ಸಾಫ್ಟ್ ಇರ್ತದೆ ಒಳಗಡೆ, ಹೊರಗಡೆ ಕ್ರಿಸ್ಪಿಯಾಗಿರ್ತದೆ. ನೀವು ಕೂಡ ಒಂದ್ಸರಿ ಮನೇಲಿ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ನಿಮ್ಮ ಬೋಂಡ ಹೇಗೆ ಬಂದವು ಅಂತ. ಶರಣು ಶರಣಾರ್ಥಿ.